ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಮಿತ್ರ mahesh. ನೀವು ನೋಡ್ತಾ ಇದ್ದೀರಾ SAVI NENAPU mahesh YouTube ಚಾನಲ್ನ. ಫ್ರೆಂಡ್ಸ್, ಇವತ್ತು ನೀವು Photoshop ಯಾವ ರೀತಿ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ ಟೆಕ್ಸ್ಟಿಗೆ ಯಾವ ರೀತಿ Clipping mask ಯಾವ ರೀತಿ ಆ್ಯಡ್ ಮಾಡ್ಕೋಬೇಕು Photoshop ಒಳಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಿದ್ರು ಅವರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಬಿಡಿ, ಯಾರಂತ ನೋಟಿಫಿಕೇಶನ್ ಬರ್ತದೆ ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ರೆ ನಾನು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನಿಮ್ಮ ಮೊಬೈಲ್ ನಿಮ್ಮ ಕಂಪ್ಯೂಟರ್ಗೆ ನೇರವಾಗಿ ನೋಟಿಫಿಕೇಶನ್ ಬರುತ್ತೆ. ಈ ಮೂಲಕ ಹಲವಾರು ರೀತಿ ಹಲವಾರು ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಪ್ರತಿದಿನ ನೀವು ಪಡ್ಕೋಬೋದು ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. 7.0 Photoshop open ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ಇವು ನಮಗೆ ಬೇಕಿರ್ತಕ್ಕಂಥ ಒಂದು ಪೇಜ್ನ ನಾವು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಫೈಲಲ್ಲಿ ಬಂದುಬಿಟ್ಟು ನೀವು ಅಲ್ಲಿ ಕ್ಲಿಕ್ ಮಾಡಿಕೊಂಡು ಇಂಚಸಲ್ಲಿ ನಾನು ರೆಡಿ ಮಾಡ್ಕೊತಾ ಇದ್ದೀನಿ. ಓಕೆ, 6x4 ತೊಗೊಂಡಿದ್ದೀನಿ. ಸೊ ಈ ಥರ ಒಂದು ಪೇಜ್ ರೆಡಿಯಾಗಿದೆ. RGB colour ಬ್ಯಾಕ್ಗ್ರೌಂಡಲ್ಲಿ, ವೈಟ್ ಬ್ಯಾಕ್ಗ್ರೌಂಡಲ್ಲಿ. ಸೊ ಈ ಥರ ಒಂದು ರೆಡಿಯಾಗಿದೆ ಪೇಜು. ಇವಾಗ ನಮಗೆ ಬೇಕಿರ್ತಕ್ಕಂಥದ್ದು ಟೆಕ್ಸ್ಟ್ ಬರೀಬೇಕಾಗಿದೆ. ಟೆಕ್ಸ್ಟ್ ಯಾವ ಥರ ಟೆಕ್ಸ್ಟ್ ಬರೀಬೇಕಾಗಿದೆ ಅಂತ ಕನ್ನಡದಲ್ಲಿ ನಾನು ಬರಿತಾ ಇದ್ದೀನಿ, ಒಂದು ನೇಮ್ನ ಬರಿತಾ ಇದ್ದೀನಿ. ಈ ಥರ ಟೆಕ್ಸ್ಟ್ ಬರಿಬೇಕಂತಂದರೆ ಮೊದಲಿಗೆ ಏನು ಮಾಡ್ಕೋಬೇಕು ಅಂತಂದರೆ ನುಡಿನ ಸಾಫ್ಟ್ವೇರ್ನ ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಈ ಥರ ಟೆಕ್ಸ್ಟ್ ಬರ್ಕೋಬೇಕಂದ್ರೆ ಮೊದಲಿಗೆ ಟೆಕ್ಸ್ಟ್ ಟೀಯನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬರಬೇಕಾಗುತ್ತೆ. ಇಲ್ಲಿ ಬಂದು ಇಲ್ಲಿ ಕ್ಲಿಕ್ ಮಾಡಿಕೊಂಡು ಅಂದರೆ ಫಾಂಟ್ಸ್ ಇರ್ತಾವಲ್ಲ ಇಲ್ಲಿ ಬಂದುಬಿಟ್ಟು ನೀವು ನುಡಿ ಅಕ್ಷರ ಅಂತ ಕೇಸಿ ಟೈಪ್ ಮಾಡ್ಕೋಬೇಕಾಗತ್ತೆ. ನುಡಿ ಅಕ್ಷರವನ್ನು ಈ ಥರ ಬರಬೇಕಾಗತ್ತೆ. ಈ ಥರ ಒಂದು ಫಾಂಟ್ನ ನಾನು ರೆಡಿ ಮಾಡಿಕೊಂಡು ಟೆಕ್ಸ್ಟ್ನ ರೆಡಿ ಮಾಡ್ಕೊಂಡು ಬರ್ಕೊಂಡಿದ್ದೀನಿ. ಸೊ ಇವಾಗ ಈ ಥರ ಒಂದು ರೆಡಿಯಾಗಿದೆ. ಇವಾಗ ನ್ಯೂ ಲೇಯರ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನಾವು ನ್ಯೂ ಲೇಯರ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕ್ಲಿಕ್ ಮಾಡಿದರೆ ಸಾಕು, ನ್ಯೂ ಲೇಯರ್ ರೆಡಿ ಆಗುತ್ತೆ, ಕ್ರಿಯೇಟ್ ಆಗುತ್ತೆ. ನ್ಯೂ ಲೇಯರ್ ಕ್ರಿಯೇಟ್ ಮಾಡ್ಕೊಂಡ ನಂತರ ಇವಾಗ ನಮಗೆ ಬೇಕಾಗಿರ್ತಕ್ಕಂಥದ್ದು ಗ್ರೇಡಿಯಂಟ್ ಟೂಲನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಿರ್ತಕ್ಕಂಥ ಒಂದು ಕಲರ್ ನೀವು ಇಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ, ಇಲ್ಲಿ ಬರಬೇಕಾಗತ್ತೆ. ಸೊ ಇಲ್ಲಿ ನೋಡ್ತಿದ್ರೆ ಈ ಥರ ಒಂದು ಡಿಸೈನು ರೆಡಿ ಆಗಿದೆ. ನಿಮ್ಗೆ ಯಾವ ಕಲರ್ ಬೇಕಾಗುತ್ತೋ ಆ ಕಲರ್ ನೀವು ಇಲ್ಲಿ ಚೂಸ್ ಮಾಡಿಕೊಂಡು ನಾವು ಇಲ್ಲಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ಈ ಥರ ಇದ್ರ ಮೇಲೆ ಒಂದು ಸ್ವಲ್ಪ ಈ ಥರ ಜಗ್ಗಿ ಹಿಡಿದು ಈ ಥರ ಒಂದು ಜಗ್ಗಿ ಬಿಟ್ಬಿಡೋಣ. ಆ ಒಂದು ಲೇಯರ್ ಮೇಲೆ ಬಿಟ್ಬಿಟ್ರೆ ಈ ಥರ ಒಂದು ಬಣ್ಣ ಫಿಲ್ ಆಗುತ್ತೆ ಆ ಒಂದು ಬಾಕ್ಸಿಗೆ. ಸೊ ಈ ಥರ ಓಕೆ. ಸೊ ಇವಾಗ ನೆಕ್ಸ್ಟ್ ಇವಾಗ ಟಿ ಅನ್ನೋ ಅಕ್ಷರ ಇಲ್ಲಿ ಲೇಯರ್ ಇದೆಯಲ್ಲ, ಇಲ್ಲಿ ಬಂದು ಇದ್ರ ಮಧ್ಯದಲ್ಲಿರ್ತಕ್ಕಂಥದ್ದು ಟಿ ಅನ್ನೋ ಅಕ್ಷರ ಇದೆಯಲ್ಲ, ಇಲ್ಲಿ ಬಂದು ಕ್ಲಿಕ್ ಮಾಡಿಕೊಂಡು ಕಂಟ್ರೋಲ್ ಹಿಡ್ಕೊಂಡು ಕಸಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕಂಟ್ರೋಲ್ ಹಿಡಿದು ಕ್ಲಿಕ್ ಮಾಡ್ಕೊಂಡ್ರೆ ಸಾಕು. ಇಲ್ಲಿ ನೋಡ್ತಾ ಈ ಥರ ಟೆಕ್ಸ್ಟು ಈ ಥರ ಒಂದು ಸೆಲೆಕ್ಷನ್ ಆಗಿದೆ ಈ ಥರ. ಓಕೆ, ಈ ಥರ ಸೆಲೆಕ್ಷನ್ ಆಗಿದೆ. ಮಾಸ್ಕ್ ಟೂಲ್ ಇಲ್ಲಿದೆ ನೋಡಿ, ಈ ಮಾಸ್ಕ್ ಟೂಲ್ನ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ್ರೆ ಸಾಕು, ಆ ಥರ ಒಂದು ಇಮೇಜು ರೆಡಿ ಆಗುತ್ತೆ. ಸೊ ಇವಾಗ ನೆಕ್ಸ್ಟ್ ಒಳಗೆ ಏನು ಮಾಡ್ಕೋಬೇಕು ಅಂತಂದರೆ ಎಫ್ ಟೂಲನ್ನ ಕ್ಲಿಕ್ ಮಾಡಿಕೊಂಡು ನಮಗೆ ಬೇಕಾಗಿರ್ತಕ್ಕಂಥ ಟೆಕ್ಸ್ಟ್ ಯಾವುದಿದೆಯಲ್ಲ ಅದೇ ಟೆಕ್ಸ್ಟಲ್ಲೇ ಓಕೆ ಬೇವಲ್ ಆ್ಯಂಡ್ ಎಂಬೋಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಬೇವಲ್ ಆ್ಯಂಡ್ ಎಂಬೋಸನ್ನು ಕ್ಲಿಕ್ ಮಾಡಿಕೊಂಡು ನಿಮಗೆ ಬೇಕಾಗಿರ್ತಕ್ಕಂಥ ಒಂದಿಷ್ಟು ಆಪ್ಷನ್ಸ್ಗಳು ಇಲ್ಲಿ ಲಭ್ಯ ಇರ್ತವೆ. ಇಲ್ಲಿ ನೋಡ್ತಿರೋ ಸ್ಮೂತಲ್ಲಿ ಇರಬೇಕು, ಇನ್ನರ್ ಬೇವಲ್, ಇನ್ನು ಔಟ್ಸೈಡ್ ಬೇಕಂತಂದರೆ ಔಟ್ಸೈಡ್, ಈ ಥರ ಒಂದಿಷ್ಟು ಚೇಂಜಸ್ ಮಾಡ್ಕೋಬೋದು. ನಿಮ್ಗೆ ಯಾವ ಚೆನ್ನಾಗಿ ಕಾಣ್ತತ್ತೋ. ಡೀಪ್ ಬೇಕಾ ಡೀಪು, ಸ್ಮೂತ್ ಬೇಕಾ ಸ್ಮೂತು. ಓಕೆ, ಈ ಥರ. ಓಕೆ, ಈ ಥರ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೋದು. ಓಕೆ ಗೈಸ್, ಇಲ್ಲಿ ಓಕೆ ಮಾಡ್ಕೊಳ್ಳಿ. ಈ ಥರ ರೆಡಿ ಆಗುತ್ತೆ. ಸೊ ಈ ಥರ ಒಂದು ಟೆಕ್ಸ್ಟ್ ರೆಡಿ ಆಗಿದೆ. ಸೊ ಈ ಥರ ಆಯಿತು. ಇದು ಗ್ರೇಡಿಯಂಟು ಟೂಲ್ ಆಯಿತು. ಸಪೋಸ್ ನಿಮಗೆ ಬೇರೆ ಒಂದು ಫೋಟೋ ಬೇಕೇ ನಮಗೆ ಬೇಕಾಗಿದೆ ನಮಗೆ ಅಂತಂದರೆ ಏನು ಮಾಡ್ಕೋಬೇಕು ಅಂತಂದರೆ ನೆಕ್ಸ್ಟ್ ಮತ್ತೆ ಒಳ್ಳೆ ಮಾಡ್ಕೋಬೇಕು. ಅದರದ್ದೊಂದು ಪೇಜ್ ಕೊಟ್ಬಿಡ್ತೀನಿ. ಓಕೆ, ನಾನು ಇವಾಗ ಟೆಕ್ಸ್ಟ್ ಬರೀತಾ ಇದ್ದೀನಿ. ಇವಾಗ ನಾನು ಟೆಕ್ಸ್ಟ್ ಬರ್ಕೊಂಡಿದ್ದೀನಿ. ಕಂಟ್ರೋಲ್ ಟಿ ಹೊಡೆದು ಆ ಒಂದು ಸೈಜಿಗೆ ಅನುಗುಣವಾಗಿ ಇಲ್ಲಿ ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗತ್ತೆ. ಶಿಫ್ಟ್ ಹಿಡಿದು ಕಳಿಸಿ ಕಂಟ್ರೋಲ್ ಟಿ ಹೊಡೆದು ಶಿಫ್ಟ್ ಹಿಡಿದು ಈ ಥರ ಒಂದು ಅಡ್ಜಸ್ಟ್ಮೆಂಟಿಂಗ್ ಮಾಡ್ಕೋಬೇಕಾಗತ್ತೆ. ಓಕೆ, ಈ ಥರ ಆಯಿತು. ಸೊ ಇವಾಗ ನೆಕ್ಸ್ಟ್ ಏನು ಮಾಡ್ಕೋಬೇಕು ಅಂತಂದರೆ ಇವಾಗ ಬೇರೆ ಏನು ನಿಮಗೆ ಯಾವ ಒಂದು ಫೋಟೋ ಬೇಕಾಗಿರ್ತೈತೆ ಆ ಒಂದು ಫೋಟೋನ ಇದರೊಳಗೆ ಆ್ಯಡ್ ಮಾಡ್ಕೋಬೇಕು. ಓಕೆ, ಈ ಒಂದು ಫೋಟೋ ಇದರೊಳಗೆ ಆ್ಯಡ್ ಮಾಡೋಣ. ಸುಮ್ಮನೆ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಈ ಥರ ಒಂದು ಆ್ಯಡ್ ಮಾಡ್ಕೋಬೋದು ಅಂತೇಳಿ. ಓಕೆ, ಇದ್ರ ಮೇಲೆ ಆ್ಯಡ್ ಆಯಿತು. ಸೊ ಇವಾಗ ಇದರ ಟಿ ಮೇಲೆ ಕ್ಲಿಕ್ ಮಾಡಿಕೊಂಡು ಕಂಟ್ರೋಲ್ ಹಿಡ್ಕೊಂಸಿ ಈ ಒಂದು ಟೆಕ್ಸ್ಟ್ ಇದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಥರ ರೆಡಿ ಆಗುತ್ತೆ. ಓಕೆ, ರೆಡಿ ಆದ ನಂತರ ಏನು ಮಾಡ್ಕೋಬೇಕು, ಮಾಸ್ಕ್ ಟೂಲ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಥರ. ಓಕೆ, ಇವಾಗ ಎಫ್ ಟೂಲ್ನ ಕ್ಲಿಕ್ ಮಾಡಿಕೊಂಡು ಬೇವಲ್ ಆ್ಯಂಡ್ ಎಂಬೋಸನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೂಪರಾಗಿ ರೆಡಿ ಆಗುತ್ತೆ. ಸೊ ಈ ಥರ. ಓಕೆನಾ, ಮಾಸ್ಕ್ ಟೂಲ್ನ ಯಾವ ರೀತಿ clipping mask ಯಾವ ರೀತಿ ರಚನೆ ಮಾಡ್ಕೋಬೇಕು ಅನ್ನೋದನ್ನು ಇವತ್ತು ನಿಮ್ಗೆ ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ. ಗೈಸ್, ಇದಾಗಿತ್ತು ಇವತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ thank you for watching. Thank you, bye.